ಇವತ್ತಿನ ದಿವಸ ಶಿವಂಗಿ ಗ್ರಾಮಕ್ಕೆ ನಮ್ಮನ್ನು ಬರಮಾಡ್ಕೊಂಡಿದ್ದೀರ ಅಂದರೆ ಆ ತಾಯಿ ಸಾಕ್ಷಾತ್ ಶಾಂಭವಿ ನಮ್ಮನ್ನು ಇಲ್ಲಿ ಕಳಿಸ್ಕೊಟ್ಬಿಟ್ಟಿದ್ದಾಳೆ ಅನಿಸ್ತದೆ. ಯಾಕಂದರೆ ನಾವು ನಮ್ಮ ಮಠ ಶುಕ್ರವಾರ ಒಂದು, ಮಂಗಳವಾರ ಒಂದು, ಹುಣ್ಣಿಮೆ ಒಂದು, ಅಮಾವಾಸ್ಯೆ, ಅದು ನೀವು ಎಷ್ಟು ಕೋಟಿ ಕೊಡ್ತೀನಿ ಅಂದ್ರೆ ನಾನು ಬರಂಗೇ ಇಲ್ಲ. ಆದರೆ ಆ ಭಕ್ತರ ಮಾತಿಗೆ ನಾವು ಕಟ್ಟು ಬಿದ್ದಿದ್ದೀವಿ. ನಿಮ್ಮ ಗ್ರಾಮದವರು ಏನು ಶಿವಂಗಿ ಗ್ರಾಮದವರು ನಮ್ಮ ಮಠಕ್ಕೆ ಏನು ಬಂದಾಗ ಕೇಳ್ಕೊಂಡ್ರು, ಆಯಿತು ಅಲ್ಲಿ ಮಾತು ಕೊಟ್ಟೆ ನಾನು ಬಂದೇ ಬರ್ತೀನಿ ಅಂತೇಳಿ ಇವತ್ತು ನೀವೇ ಕರ್ಸ್ಕೊಂಡ್ಬಿಟ್ಟಿದ್ದೀರಿ ನಮ್ಮನ್ನು. ಡೇಟ್ ಇಲ್ಲ. ಕೆಲವು ಗ್ರಾಮಗಳಲ್ಲಿ ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷ ಕಾಯಿ ಕೊಟ್ಟರು ಬರೋಕ್ಕಾಗಿಲ್ಲ ನಮಗೆ. ತಾಯಿ ಅಪ್ಪಣೆಯಿಂದ ಎಲ್ಲೂ ಹೋಗೋದೇ ಇಲ್ಲ. ಇದೇನಿದು ಅಂಗೈ ಇದೆಯಲ್ಲ, ಈ ಅಂಗೈ ಎಷ್ಟು ಎಷ್ಟು ಅಗಲ ಜಾಗ ಇದೆ ಅಷ್ಟು ಮಾತ್ರ ನೀನು ಈ ಆವರಣದಲ್ಲಿ ಓಡಾಡು ಅಂತ ಬಿಟ್ಟಿದ್ದಾಳೆ ನಮ್ಮನ್ನಷ್ಟೆ. ಈ ಈ ಆವರಣಕ್ಕಿಂತ ಹೆಚ್ಚು ನೀನು ಮುಂದೆ ಹೋಗ್ತೀನಿ, ಇದು ಎಷ್ಟು ಆಳ ಇದೆ ನೋಡಿ, ಇಲ್ಲಿಂದ ಕೆಳಗೆ ಬಿದ್ದರೆ ನಾನಲ್ಲ ಅಂತ ತಾಯಿ. ನೀವೆಲ್ಲ ನೀವು ಮಾಡ್ತಾ ಇರೋದು ಅದೇನೋ ವೈಕುಂಠನೋ ಕೈಲಾಸನೋ ಅದೇನಾದರೂ ಇದ್ರೆ ಅದು ಹೀಗೆ ಇರ್ಬೋದೇನೋ ಅಂತ ನನಗೆ ಅನಿಸ್ತಿದೆ. ಯಾಕಂದರೆ ನಿಮ್ಮಲ್ಲಿರೋ ಭಕ್ತಿ ಆ ಕಾರಣಕ್ಕೆ ನಮ್ಮನ್ನು ಆ ತಾಯಿ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಆ ತಾಯಿ ಅಪ್ಪಣೆ ಇಲ್ಲದೆ ಎಲ್ಲೂ ನಾಲ್ಕು ಅಥವಾ ಹತ್ತು ಐದು ಮಾತಾಡೋಕ್ಕೆ ಭಾಳ ಕಠಿಣ ನಮಗೆ. ಎಲ್ಲೂ ಹೋದ್ರೂ ಆ ತಾಯಿ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಡಲ್ಲ. ಇಲ್ಲಿ ಎಷ್ಟು ಜನಸಂಖ್ಯೆ ಸೇರಿದರೆ ಈಗ ಇಷ್ಟು ಜನಸಂಖ್ಯೆ ನಮ್ಮ ಮಠದಲ್ಲಿ ಈಗ ಅಲ್ಲಿ ಕಾಯ್ತಾ ಇದ್ದಾರೆ ನಮ್ಮ ಭಕ್ತರು. ಅವರೆಲ್ಲರನ್ನು ಬಿಟ್ಟು ಇವತ್ತು ನಿಮ್ಮ ಶಿವಂಗಿ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ತುಂಬಾ ದೂರ ಆಗ್ತದೆ ಅಲ್ಲಿಂದ. ನೀವು ಇಲ್ಲಿಂದ ನೀವು ಬರೋಕ್ಕೆ ಎಷ್ಟು ದೂರ ಇದೆ ಅಂತ ನಮ್ಗೆ ಇವಾಗ ಗೊತ್ತಾಗ್ತಿದೆ. ನಮ್ಮ ಮಠಕ್ಕೆ ಬರಬೇಕಾದ್ರೆ ನೀವು ಎಷ್ಟು ಕಷ್ಟ ಪಡ್ಕೊಂಡು ಬರ್ತೀರಾ ಶಿವಂಗಿ ಗ್ರಾಮದಿಂದ ನಮ್ಮ ಚಿತ್ರಾಲಿ ಮಠಕ್ಕೆ. ಇಷ್ಟು ದೂರದಿಂದ ನೀವೆಲ್ಲರೂ ಬರ್ತೀರ ಅಂದಮೇಲೆ ಆ ತಾಯಿ ಇವತ್ತು ನಿಮ್ಮ ಗ್ರಾಮಕ್ಕೆ ಬರಲೇಬೇಕಲ್ಲ. ಆ ತಾಯಿ ಅಪ್ಪಣೆ ಪ್ರಕಾರ ನಾಲ್ಕು ಮಾತಾಡಿದ್ದೀನಿ. ಆ ತಾಯಿ ಅಪ್ಪಣೆಯಿಂದ ಎಲ್ಲೂ ಮಾತಾಡೋಕೆ ಅವಕಾಶನೂ ಇರಲ್ಲ. ಈ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೀನಿ. ದಯವಿಟ್ಟು ಎಲ್ಲ ಭಕ್ತರಿಗೆ ಕ್ಷಮೆ ಇರಲಿ.